ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಮನೆಗೆ ನೆಂಟರು ಬಂದಿದ್ದಾರೆ, ಮಂಗಗಳು. ಇಲ್ಲೆಲ್ಲ ಮಂಗಗಳೇ ಇವತ್ತು. ಹಾಗೆ ನಿನ್ನೆ ಒಂದು ಎಂತ ಭಯಂಕರ ಮಳೆ, ಜೋರು ಮಳೆ. ಹಾಗೆ ಮಳೆಯಿಂದಾಗಿ ಇವತ್ತು ಕರೆಂಟ್ ಇಲ್ಲ ನಮಗೆ. ನಿನ್ನೆ ಸಂಜೆ ಮಳೆ ಸ್ಟಾರ್ಟ್ ಆಗಿದೆ, ರಾತ್ರಿ ತನಕ ಮಳೆ. ಹಾಗೆ ಕರೆಂಟ್ ಇವತ್ತು ಇಲ್ವೇ ಇಲ್ಲ. ಹಾಗೆ ಇವತ್ತು ಮಳೆ ಬರುವ ಹಾಗೆ ಉಂಟು. ಒಂದು ಸೈಡ್ ಮೋಡವೇ ಆಗಿದೆ, ಮಳೆ ಬರ್ಬೋದು ಇವತ್ತು. ತೋಟದಲ್ಲಿ ಹುಲ್ಲು ನೋಡಿ ಜಾಸ್ತಿ ಆಗಿದೆ. ಇದು ಹಾಕಿದ್ದೇವೆ. ಯಾವುದು ಹಶು, ಎಂತ ಶೂ ಅದು?
ದೊಡ್ಡ ಶೂ.
ಹಾಂ, ದೊಡ್ಡ. ಅದಕ್ಕೆ ಹೆಸರೆಂತ ಈಗ ನೆನಪಿಲ್ಲ ನನಗೆ.
ಗೊತ್ತಿಲ್ಲ. ಅದು ಇಲ್ಲದ ಹಾವು ಇರ್ತದೆ ಹಾವು.
ಬೂಟು ಹಾವಿರ್ತದೆ, ಅದಕ್ಕೆ ಹಾಕಿದ್ದು ಶೂ.
ಗೊತ್ತೇ ಆಗಲಿಲ್ಲ ಹುಲ್ಲಲ್ಲಿ. ಅದಕ್ಕೆ ಹಾಕುದು ಇದನ್ನು ಹಾಕಿದ್ರೆ ಉಂಟಲ್ಲ, ನಡ್ಲಿಕ್ಕೆ ಸ್ವಲ್ಪ ಕಷ್ಟ.
ಅದು ಓರೆ ಕೊರೆ ಇದು ಎಂತ ತೋಟ. ಗೇರು ಬೀಜದ ಗಿಡ ಎಲ್ಲಿ? ಹಾಂ, ಅದು ಬೀಜ ಬಿದ್ದಾದದ್ದು. ಇಲ್ಲಿ ಹೇಗೋ ಬಂದಿದ್ದೇವೆ, ಮೀನಿಗೆ ಸ್ವಲ್ಪ ಗಾಳ ಹಾಕುವಲ್ಲ, ನೋಡುವ ಮೀನು ಎಷ್ಟು ಸಿಗ್ತದೆ ಅಂತ. ನಮಗೆ ಮೀನು ಹಿಡಲಿಕ್ಕೆ ಬೇಡ, ಅದಕ್ಕೆ ನಾವು ಇದು ತಂದಿದ್ದೇವೆ. ಎಂತ ಚುರುಮುರಿ, ಚರುಂಬುರಿ.
ಇದು ಗಾಳದ್ದು
ಹಾಂ, ಗಾಳದ್ದು ಸಹ ಇದು ಉಂಟು, ಎಂತ ಕೊಕ್ಕೆ, ಗಾಳ ಹಾಕುವ ಕೊಕ್ಕೆ ಉಂಟು, ಅದನ್ನು ಸಹ ನಿಮಗೆ ತೋರಿಸ್ತೇನೆ.
ಕೊಕ್ಕೆ.
ಹಾಗೆ ಇದು ಮಾಡುವ, ಮೀನು ಹಾಕುವ, ಮೀನನ್ನು ಹಿಡಿಯುವ. ಹಿಡಿಯುವುದು ಬೇಡ, ಬರ್ತದ ನೋಡುವ. ನೀರು ಕಡಿಮೆ ಆಗಿದೆ,
ಹಾಂ,
ಜಾಸ್ತಿ ನೀರಿಲ್ಲ.
ಕಡಿಮೆ ಆಗಿತ್ತು.
ಮೀನಿದು ಗಾಳದ್ದು ತೋರಿಸಿ ಅಂತೆ. ಅದ್ರಲ್ಲಿ ನೋಡಿ ಎಂತ ಸಿಗಡಿ ಮೀನು,
ಕಟ್ಟಿದ್ದು ಅದಕ್ಕೆ ಉಂಟಲ್ಲ, ಇದು ಕಟ್ಟಿಗೆ ನಕ್ಕೂರು ಅಂತ ಹೇಳಿದ್ರೆ ಎರೆಹುಳ ಅಲ್ಲ, ಅದನ್ನು ಕಟ್ಟಿಗೆ ಅದು.
ಸಿಗಡಿ ಮೀನು. ಹಾಂ, ಎರೆಹುಳ. ಹಾಂ, ಪ್ರಾನ್ಸ್ ಕಟ್ಟಿದ್ದೇವೆ ನೋಡಿ, ಈ ರೀತಿ ಬೇಯಿಸಿದ ಪ್ರಾನ್ಸ್.
ಅದು ಬೇಯಿಸಿದ ಪ್ರಾನ್ಸ್ ಮಾತ್ರ, ಬೇಯಿಸಿದ ಪ್ರಾನ್ಸ್, ಚಪ್ಪೆ ಪ್ರಾನ್ಸ್ ಅಂದರೆ ಉಪ್ಪೆಲ್ಲ ಹಾಕಲಿಲ್ಲ.
ಇವತ್ತು ಮೀನಿಗೆಲ್ಲ ಪ್ರಾನ್ಸ್ ಇದು ಗಮ್ಮತ್ತು ನಮ್ಮ ಕಡೆಯಿಂದ. ಹಾಗೆ ಒಂದು ಪ್ರಾನ್ಸ್ ಮತ್ತು ಚರ್ಮುರಿ ತಂದದ್ದು, ಮತ್ತೆ ಅದು ಹಿಡಿಯುವುದಿಲ್ಲ. ನೋಡುವ ಎಷ್ಟು ಮೀನು ಉಂಟು ಇದ್ರಲ್ಲಿ, ದೊಡ್ಡ ದೊಡ್ಡ ಮೀನು ಉಂಟು.
ದೊಡ್ಡ ದೊಡ್ಡದುಂಟು ಆಚೆ ಮಧ್ಯದಲ್ಲಿ ಉಂಟು, ಅದು ಅಲ್ಲಿ ಹೋಗ್ತದೆ.
ಅದು ಮಧ್ಯದಲ್ಲಿರುವುದು ದೊಡ್ಡ ದೊಡ್ಡದು. ಹಕ್ಕಿ ಜಗಳ ಮಾಡ್ತಾ ಉಂಟು. ಹಾಗೆ ಈಗ ನಾವು ಚಿಕ್ಕ ಚಿಕ್ಕ ಮೀನು ಬರ್ತದಲ್ಲ, ಆ ಕಾಲಿಗೆಲ್ಲ ಕಚ್ಚುತ್ತಾ ಇರ್ತದೆ ಆ ಮೀನುಗಳು, ಆ ಮೀನುಗಳು ಬರ್ತದೆ. ಪಾತೆ ಬರುದು ಹಿಡಿಲಿಕ್ಕೆ ಮೀನು ಇದು ಪ್ರಾನ್ಸ್ ಮೀನು
ಅದು ಸುಮ್ಮನೆ ಬರುತ್ತಂತೆ, ಇಡೀ ಅದು ತಿನ್ನುದಿಲ್ಲ ಅದು. ಆಚೆ ಮಧ್ಯದಲ್ಲಿ ಉಂಟಲ್ಲ ಜಾಸ್ತಿ ನೀರು, ಅಲ್ಲಿ ಮೀನು ದೊಡ್ಡ ದೊಡ್ಡದುಂಟು. ಅದಕ್ಕೆ ಆಚೆ ಮಾಡಿ ಅದು ಚಿಪ್ಪಡಿ ಚೀರಾಗಿ ಬಿಸಿ ಇದು ಹೋಗ್ತದೆ ಬಿಚ್ಚಿ.
ಹಾ, ಬಂತು ಬಂತು.
ಬಂತ?
ಹಾ, ಚಿಕ್ಕದು ಬರ್ತಾ ಉಂಟು.
ದೊಡ್ಡ ಚಿಕ್ಕದಲ್ಲ ಅದು. ಇಲ್ಲಿ ಉಂಟು.
ಅಲ್ಲಿ ನೋಡಿ, ಇಲ್ಲಿ ಬಂತು ಮೀನು. ಅದನ್ನು ಮಂಗ ಮಾಡಿ ಈಚೆ ಈಚೆ ಎಳೀರಿ, ಆಗ ಬರ್ತದೆ. ಈಚೆ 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 ಬರ್ತದೆ, ನಮ್ಮ ಹತ್ರ ಬರ್ತದೆ.
ಉಂಟಾ?
ಬಂತು ಬಾ.
ಅದು ಚಿಕ್ಕ ಮೀನು, ದೊಡ್ಡದು ಬೇಕು.
ಹಾಂ, ಈಗ ಬರಲಿ ಚಿಕ್ಕದು ಫಸ್ಟಿಗೆ. ಅದು ನಿಮ್ಮ ಹತ್ರ ಬರ್ತದೆ ಈಗ.
ಅದು ಮೀನು ಹಿಡಿಲಿಕ್ಕೆ ಅಲ್ಲ, ಹೌದೌದು, ಮೀನು ಹಿಡಿಯುವ
ಹಾಂ ಹಾಂ ಹಾಂ, ಮೀನು ಹಿಡಿತದ ಅದು ನೀರಲ್ಲಿ ಸ್ನಾನ.
ಮೀನು ಆಟ ಇದು ಅಂತ ಆ ದನದ ಮೇಲೆ ಕೂತ್ಕೋತದೆ. ಅಲ್ಲ ಅಲ್ಲ ಅಲ್ಲ, ಅದು
ಕೊಕ್ಕರೆ ಅಲ್ಲ, ಅದಲ್ಲಲ್ಲಿ ಅದು ಸರಿ ಕಾಣುದಿಲ್ಲ.
ಕಾಣಲಿಲ್ಲ. ಅದು ಮೀನು ತಿನ್ಲಿಕ್ಕೆ, ಇದು ತಿನ್ಲಿಕ್ಕೆ.
ಮೀನು ತಿನ್ಲಿಕ್ಕ ಅಂತ. ಹಾ ನೋಡಿ ಅಲ್ಲಿ ತಿನ್ನುದು, ಅಲ್ಲಿ ತಿಂತ ಉಂಟು.
ಅಲ್ಲಿ ಮೀನು ಹಿಡಿದು ಉಂಟು. ಅದು ತಿನ್ಲಿಕ್ಕೆ
ತಿನ್ನುದು ಎಂತ ಗೊತ್ತಿಲ್ಲ.
ನೀರು ಕುಡಿಯೋದು.
ಬಾಯಾರಿಕೆ ಆಗಿದೆ ನೋಡಿ ಪಾಪ ಹಕ್ಕಿಗೆ ಕೂಡ. ಅದು ಕೂಗ್ತದೆ ಅಂತ ಹೇಳಿ ನವಿಲು ಕೂಡ ಮ್ಯಾ ಮ್ಯಾ ಅಂತ ಮಾಡಿಕೊಂಡು.
ಹಾಂ ಹಾಂ,
ಮೀನಿಗೆ ಗಾಳ ಹಾಕ್ತಾ ಇದ್ದಾರೆ.
ಮೀನೆಲ್ಲ ಆಚೆ ಹೋಗಿದೆ ಅಂತ, ಮೀನೆಲ್ಲ ಉಂಟಲ್ಲ ಆಚೆ ಹೋಗಿದೆ ಅಂತ. ಇಲ್ಲಿ ಉಂಟು, ಈ ಗುಂಡಿಯಲ್ಲಿ ಉಂಟು ಎಲ್ಲ, ಆ ಸೈಡ್ ಇಲ್ಲ.
ಫುಲ್ ಒಂದೇ ಸೈಡ್ ಹೋಗಿದ ಅಂತ. ಕೊಟ್ರು ಕೊಟ್ರು ಇನ್ನೊಂದು ಹಕ್ಕಿ ಕೂಗ್ತದೆ ಅಂತ ಅನ್ಕೊಳ್ಳಿ. ಕೊಟ್ರು ಕೊಟ್ರು
ವಾಯ್ಸೇ ಇಲ್ಲ ಅದು,
ಕೊಟ್ರು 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 ಕೊಟ್ರು. ಸೈಲೆಂಟ್ ಆಯ್ತದ್ದು, ಕೇಳ್ತಾ ಉಂಟು ಎಲ್ಲಿ ಹಕ್ಕಿ.
ಹೆದ್ರಿಕೆ ಆಯ್ತು ಅದಕ್ಕೆ ಓಡ್ಲಿಕ್ಕೆ. ಅದು
ಮ್ಯಾವ್ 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 ಮ್ಯಾವ್.
ನಗಡೂರು ಆಯ್ತು ಬರ್ತದೆ, ನಾವೇ ಅದನ್ನು ತೆಗೆಯುವಾಗ ಅದು ಓಡುದು.
ನೋಡಿ ಅಲ್ಲಿ ನೋಡಿ ಹಕ್ಕಿ, ಇದು ಈಗ ಕೂಗ್ತಾ ಉಂಟಲ್ಲ, ಸರಿ ಕಾಣುದಿಲ್ಲ. ಇದು ಮೀನಿಗೆ ಗಾಳ ಹಾಕುವ ವಹಿವಾಟು ಆಗ್ಲಿಕ್ಕಿಲ್ಲ, ಮೀನು ಬರುದೇ ಇಲ್ಲ. ನಾವೊಂದು ಎಷ್ಟು ಅರ್ಧ ಗಂಟೆ ಒಂದು ಗಂಟೆ ಆಯ್ತಾ ಅಂತ ಕಾಯೋದು. ಆದ್ರೂ ಮಾತ್ರ ದೊಡ್ಡ ದೊಡ್ಡ ಮೀನುಗಳು ಉಂಟು ಇಲ್ಲಿ, ಅದು ಸಿಗುದಿಲ್ಲ.
ದೊಡ್ಡದು ಮುಗುಡು ಮೀನುಂಟು.
ಅದಕ್ಕೆ ಸರಿಯಾದ ಗಾಳ, ಹಾ ಮುಗುಡು ಮೀನು ಬರ್ತುಂಟಲ್ಲ ಅದೆಲ್ಲ ಉಂಟು. ಅದಕ್ಕೆ ಸರಿಯಾದ ಗಾಳ ಎಲ್ಲ ಇದ್ರೆ ಇರ್ಬೋದು. ನಾವು ಮೀನು ಹಿಡಿಲಿಕ್ಕೆ ಅಂತಲ್ಲ,
ಮುಗುಡು ಮೀನಿಗೆ ಎಂತ ಹೆಸರು ಬೇರೆ ಗೊತ್ತಿಲ್ಲ.
ಮುಗುಡುಗೆ ಎಂತದ್ದು ಹೇಳ್ತಾರೆ ಅಂತ ಗೊತ್ತಿಲ್ಲ.
ನೋಡಿ, ಪಾಯಸ ರೆಡಿ. ಇವತ್ತು ಒಂದು ಪಾಯಸ ಮಾಡಿದ್ದು. ಇದು ಯಾವುದರದ್ದು? ಶಾವಿಗೆ, ಸಾಗು ಮತ್ತೆ ನನ್ನ ಫೇವ್ರೇಟ್ ದಾಲ್, ಕಡಲೆಬೇಳೆಯ ಪಾಯಸ. ಕೆರೆ ಹತ್ರ ಹೋಗಿ ಬಂದು ಊಟ ಮಾಡಿ, ಬೆಕ್ಕಿಗೆಲ್ಲ ಊಟ ಎಲ್ಲ ಹಾಕಿ, ನಾಯಿಗೆ ಹಾಕಿ, ನಮಗೆ ಕೂಡ ಊಟ ಆಯ್ತು. ಎಂತ ಅಮ್ಮ ಮಾವಿನ ಹಣ್ಣನ್ನು ತುಂಡು ಮಾಡ್ತಿದ್ದಾರೆ. ಅದು ಅಂದ್ರೆ ನಾನೊಂದು ವಿಡಿಯೋ ನೋಡಿದ್ದೆ, ಮಾವಿನ ಹಣ್ಣಿಗೆ ಕೂಡ ಕೆಮಿಕಲ್ ಹಾಕ್ತಾರೆ ಅಂತೆ. ಎಂತದು?
ಯಾಕೆ ಹಾಕೋದು?
ಅಮ್ಮ ಅದು ಹಣ್ಣ ಎಂತಕ್ಕೆ ಅಂತ ಕೆಮಿಕಲ್ ರಾಸಾಯನಿಕ ಉಂಟು ಅಂತ ಹೇಳುದು ಕೇಳಿದೆ ವಿಡಿಯೋದಲ್ಲಿ.
ಬೇಗ ಹಣ್ಣಾಗ್ಲಿಕ್ಕ?
ಹಾಗೆ
ಹೌದಾ ಅಂತ ಹೇಳ್ಬೇಕು ನಮಗೆ, ನಮ್ಗೆ ಗೊತ್ತಿಲ್ಲ. ಈಗ ಇನ್ನು ಎರಡು ಉಂಟು, ಅದನ್ನು ತಿಂದಾದ್ಮೇಲೆ ತರ್ಲಿಕ್ಕಿಲ್ಲ.
ಈಗ ಹೌದು, ಇದು ತರ್ಲಿಕ್ಕಿಲ್ಲ ಅಂತ.
ಅದು ತಂದದನ್ನು ತಿನ್ಬೇಕಲ್ಲ ಈಗ, ಮತ್ತೆಂತ ಮಾಡುದು?
ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ. ಒಳ್ಳೇದುಂಟು ಹಣ್ಣು. ಮೂರು ತಂದಿದ್ರು, ಅದ್ರ ಒಂದು ತಿಂದಾಗಿತ್ತು ಆಗ, ಈಗ ಎರಡು ಉಂಟು. ತುಂಡು ಮಾಡುವ ಅಂತ ಹೇಳಿ ತುಂಡು ಮಾಡುದು.
ತಿನ್ನುವುದೇ
ನೋಡಿ ಎಷ್ಟು ಚಂದ ಉಂಟು ಹಣ್ಣು. ಅದು ಒಂದು ನಾವು ಫಸ್ಟ್ ಕಟ್ ಮಾಡಿದ್ದು ಉಂಟಲ್ಲ, ಅದೊಂದು ಹೇಗಿತ್ತು ಅಂತ ಹೇಳಿದ್ರೆ ಅಲ್ಲಲ್ಲಿ ವೈಟ್ ಯೆಲ್ಲೋ ವೈಟ್, ಅಲ್ಲೆಲ್ಲ ವೈಟ್ ಯೆಲ್ಲೋ, ಹಾಗೆ ಒಂಥರ ಹಣ್ಣು ಮಾಡಿದಾಗೆ ಇತ್ತು. ಈಗ ಬಾಳೆಹಣ್ಣು ಹಣ್ಣು ಮಾಡ್ತೇವಲ್ಲ,
ಕಾಯಿ ಹಣ್ಣು. ಅದೇ ರೀತಿ ಹಣ್ಣು ಮಾಡಿದ್ದೆ ಅಂತ ಇದು ಸಹ.
ಗೊತ್ತಿಲ್ಲ ಎಂತ ಅಂತೇಳಿ.
ಯಾಕೆಂದ್ರೆ ಇದು ಸಹ ಸ್ವಲ್ಪ ಸಪ್ಪೆ ಸಪ್ಪೆ ಉಂಟು, ಸ್ವಲ್ಪ ಸಿಹಿ ಇಲ್ಲ.
ಸಿಹಿ ಇಲ್ಲ ಹಣ್ಣು. ಇಲ್ಲದ್ರೆ ಇಷ್ಟು ಹಣ್ಣು ಆಗ್ಬೇಕಾದ್ರೆ ಮಾವಿನ ಹಣ್ಣು ಎಷ್ಟು ಹಣ್ಣಿರ್ಬೇಕು, ಸಿಹಿ ಇರ್ಬೇಕು.
ಹೌದು.
ಈಗ ನಮ್ಮ ಮನೆಯಲ್ಲೇ ಆದದ್ದು ಉಂಟಲ್ಲ, ಇಷ್ಟು ಹಣ್ಣಾದ್ರೆ ಒಳ್ಳೆ ಸಿಹಿ ಇರ್ತದೆ.
ಆಸೆ ಕೂಡ ಬಿತ್ತ ಅಂತ ನಿಂಗೆ ನನ್ನ ಕೈಯಿಂದ ಬೀಳ್ತಾ ಉಂಟು.
ನನ್ನ ಬಾಯಲ್ಲಿ ನೀರು ಬರ್ತಾ ಉಂಟು. ಪರಿಮಳ ಹೋಗಿರ್ಬೇಕು ಪರಿಮಳ ಹಣ್ಣದು.
ಹಾಗೇನೆ ಅದು ಬಿದ್ದದೀಗ ನಿನ್ನ ಕೈಯಿಂದ ಬೀಳ್ಲಿಕ್ಕೆ ರೆಡಿ ಆಗಿದೆ. ಮಾವಿನ ಹಣ್ಣು ತಿಂದ ಕೂಡಲೇ ನಮ್ಮ ತುಟಿಗೆ ಉಂಟಲ್ಲ ತೆಂಗಿನ ಎಣ್ಣೆ ಹಚ್ಬೇಕು. ಯಾಕೆ ಗೊತ್ತುಂಟಾ? ಇಲ್ಲೆಲ್ಲ ಇದು ಕಜ್ಜಿ ಆಗ್ತದೆ.
ಕಜ್ಜಿ ಆಗ್ತದೆ.
ಅದ ಸೋನೆ ಉಂಟಲ್ಲ, ಸೊನೆ, ಅದು ತಾಯಿ ಕಜ್ಜಿ ಆಗ್ತದೆ. ಅದಕ್ಕೆ ಹಣ್ಣು ತಿಂದ ತಕ್ಷಣ ತೆಂಗಿನ ಎಣ್ಣೆಯನ್ನು ಹಚ್ಚಿದ್ರೆ ಎಂತ ಆಗುದಿಲ್ಲ, ಸರಿ ಆಗ್ತದೆ.
ಎಣ್ಣೆಯನ್ನು ಹಚ್ಚಬೇಕು, ಎಂತ ಆಗುದಿಲ್ಲ.
ಇಲ್ಲಿ ತುರಿಸ್ತದೆ ಕೆಲವರಿಗೆ, ಇಲ್ಲೆಲ್ಲ ತುರಿಸ್ತದೆ ಅಲ್ಲ ಕೆಲವು.
ನನಗೆ ಬೀಳ್ತದೆ, ಕಜ್ಜಿ ಬೀಳ್ತದೆ. ಇಲ್ಲ ನಾನು ತಿಂದ್ರೆ, ತಿಂದ ತಕ್ಷಣ ಹಚ್ಚಿದ್ರೆ ಆಯ್ತು, ಸರಿ ಆಗ್ತದೆ, ಬೀಳುದಿಲ್ಲ.
ಅದು ಇದು
ನಮ್ಮ ಪಿಂಕು ಮತ್ತೆ ಬಿಲ್ಲ. ಬಿಲ್ಲ ಊಟ ಮಾಡಿ ಆಯ್ತು. ಬಿಲ್ಲನಿಗೆ ಗಮ್ಮತ್ತು, ಪಿಂಕುಗೆ ಸಾಗಿದೆ. ಗಮ್ಮತ್ತು ಊಟ ಮಾಡಿ ಕೊಕ್ಕೋ ತಿಂದು. ನಮ್ಮದು ಕಟ್ಟಿಗೆ ಮಳೆಗಾಲಕ್ಕೆ ಇದು ಈಗ ಇಟ್ಟದ್ದು, ಇನ್ನು ಸಹ ಇಡ್ಲಿಕ್ಕುಂಟು. ಇದು ನೋಡಿ ಇಲ್ಲಿ, ಅಲ್ಲಿ ಬೆಂಕಿ ಹಾಕ್ತೇವೆ, ಅಲ್ಲೇ ಇದು ಬೆಂದ್ರುಸು ಎಂತ ಹೇಳುದು, ಸ್ನಾನ ಮಾಡ್ಲಿಕ್ಕೆ ಮಳೆಗಾಲಕ್ಕೆ ನೀರು ಬೇಕಲ್ಲ, ಅದಕ್ಕೆ ಬಿಸಿ ನೀರಿಗೆ ಈ ಕಟ್ಟಿಗೆ ಹಾಕು, ಒಣ ಕಟ್ಟಿಗೆ.
ಮತ್ತೆ ಇದಕ್ಕೆ ಕೂಡ ನಮ್ಗೆ ಇದು ಮಾಡ್ಲಿಕ್ಕೆ ಊಟ ಎಲ್ಲ ಇಡ್ಲಿಕ್ಕೆ
ಅದಕ್ಕೆಲ್ಲ ಬೇಕಾಗ್ತದೆ. ಇದರಲ್ಲಿ ಉಂಟಲ್ಲ, ಪ್ರತಿ ವರ್ಷ ಹಾವು ಬಂದು ಕೂತ್ಕೊಳ್ತದೆ. ಪ್ರತಿ ವರ್ಷ ನಾವು ಹೀಗೆ ಕಟ್ಟಿಗೆ ಇಡ್ತೇವಲ್ಲ, ಇಲಿ ಮತ್ತೆ ಹಾವು ಅದೆಲ್ಲ ಅದು ಮತ್ತೆ ಹೋಗ್ತದೆ ಬಂದು, ನಾವು ನೋಡ್ಕೊಳ್ಬೇಕಾಗ್ತದೆ ಹೋಗುವಾಗ ಆಚೆ ಈಚೆ.
ಕೆಲವೊಮ್ಮೆ ರೌಂಡ್ ಕಟ್ಟಿ ಇರ್ತದೆ, ಚಕ್ಕುಲಿ ರೀತಿಯಲ್ಲಿ ಇರ್ತದೆ ಕಟ್ಟಿಗೆ ತೆಗೆಯುವಾಗ.
ಹೌದು ಹೌದು, ನೋಡಿ ತೆಗಿಬೇಕಾಗ್ತದೆ.
ಅದನ್ನೆಲ್ಲ ತೆಗೆಯುದು ನೋಡಿ, ಮತ್ತೆ ಮತ್ತೆ ಅದನ್ನು ಇಡುವುದೆಲ್ಲಿ, ಎಲ್ಲಿ ಇಟ್ಟರೆ ಕೂಡ ಹಾವು ಬಂದು ಕೂತ್ಕೊಂಡೇ ಕೂತ್ಕೊಳ್ತದೆ.
ಅದು ಹಾವು ಬರ್ತದೆ, ಇಲಿ ಕೂಡ ಬರ್ತದೆ. ಅಂದ್ರೆ ಇಲ್ಲಿ ಇದು ತೋಟ ಎಲ್ಲ ಅಲ್ಲ, ಹಾಗೆ ನೋಡಿ ಡೈರೆಕ್ಟ್ ಇಲ್ಲಿ ಹತ್ತಿ ಕೂತ್ಕೊಳ್ತದೆ.
ಬೇರೆ ಇಟ್ಟರೆ ಕೂಡ ಅದು ಬರ್ತದೆ. ಅದಕ್ಕೆ ಒಂದು ಪ್ಲೇಸ್ ಮಾಡಿ ಕೊಟ್ಟಿದ ಹಾಗೆ ಆಗಿದೆ.
ಹೌದು, ಹಾವು ಕೂತ್ಕೊಳ್ಳಿಕ್ಕೆ.
ಕೂತ್ಕೊಳ್ಳಿಕ್ಕೆ ಹಾವಿಗೆ.
ನೋಡಿ, ಈ ರೀತಿ ಕಟ್ಟಿಗೆ ತೆಗೆಯುವಾಗ ಮತ್ತೆ ಜಾಗೃತಿಯಿಂದ ತೆಗಿಬೇಕಾಗ್ತದೆ ನಾವು. ಅಂದ್ರೆ ಇಲ್ಲಿ
ಕೋಲು, ಇದು ಕೋಲು ಕಟ್ಟಿಗೆ ಅಂದ್ರೆ ಸಪುರ ಸಪುರ ಕಟ್ಟಿಗೆ. ಇನ್ನು ತುಂಡು ಮಾಡ್ಲಿಕ್ಕೆ ಉಂಟು ಇನ್ನು ಕೂಡ.
ಸಪುರ ಕಟ್ಟಿಗೆ. ಇಲ್ಲಿ ನೋಡಿ, ಇಲ್ಲಿ ಕಟ್ಟಿಗೆ ಆದ್ರೆ ಇಲ್ಲಿ ಬೆಂಕಿ ಹಾಕ್ಲಿಕ್ಕೆ ಹಾಗೆ ಸುಲಭ.
ಸ್ಲಾಬ ತೆಗಿಲಿಕ್ಕೆ.
ಅಲ್ಲಿ ಇಲ್ಲಿ ನಾವು ಕಟ್ಟಿಗೆ ಇಟ್ಟದ್ದು. ನೋಡಿ, ನಮ್ಮ ಮನೆಯಲ್ಲಿ ನಮೂನೆ ನಮೂನೆಯ ಮಾವಿನ ಮರ ಎಲ್ಲ ಉಂಟು ನೋಡಿ. ಓ, ಇಲ್ಲಿ ಉಂಟು. ಅದು ಕುಂಬಟ ಅಷ್ಟು ಸರಿ ಇಲ್ಲ, ಅದು
ಅದು ಸರಿ ಇಲ್ಲ, ಅದೆಂತದ ಮಾವಿನಕಾಯಿ ಆಗುದಿಲ್ಲ ಅದರಲ್ಲಿ.
ಆಗುದಿಲ್ಲ. ಮತ್ತೆ ಇದ್ರಲ್ಲಿ ನೋಡಿ, ಇದು
10 ವರ್ಷ ಆಯ್ತು ನೆಟ್ಟು.
ಆದ್ರೂ ಹಾಗೆ ಉಂಟು ಚಿಕ್ಕದು. ಇದ್ರಲ್ಲಿ ಒಂದ್ಸಲ ಆಗಿತ್ತಲ್ಲ ದೊಡ್ಡ ಮಾವಿನಕಾಯಿ, ಒಂದೇ ಒಂದು.
ಅದು ಆಗಿದೆ ದೊಡ್ಡದು. ಈಗ ಯಾಕೆ ಅದು ನೆರಳಾಯ್ತಾ ಅಂತ ಕಾಣ್ತದೆ ನನಗೆ, ತೋಟದ ಮಧ್ಯೆ ಇರೋದು ನೋಡಿ ಹಾಗೆ ಅಂತ.
ಇಲ್ಲಿ ನೇರ ಆಗಿರ್ಬೋದು. ಮತ್ತೆ ಇದು ಉಂಟಲ್ಲ, ಈ ಮಾವಿನ ಮರದಲ್ಲಿ ಒಂದೇ ಒಂದು ಇಷ್ಟು ದೊಡ್ಡ, ಅಂದ್ರೆ ಚಿಕ್ಕ ಇದು, ಇಷ್ಟು ದೊಡ್ಡದು ಮಾವಿನಕಾಯಿ ಆಗಿತ್ತು ಒಂದೇ.
ಈಗ ಆಗುದೇ ಇಲ್ಲ,
ಅದು ಎಷ್ಟೋ ಒಂದು 5-6 ವರ್ಷದ ಮೊದಲು. ಈಗ ಸುದ್ದಿಯೇ ಇಲ್ಲ ಅದರದ್ದು.
ಸುದ್ದಿ ಇಲ್ಲ. ಅದನ್ನು ತುಂಡು ಮಾಡ್ಬೇಕಲ್ಲ, ರೋಗ ಬರ್ತದೆ ನನಗೆ.
ಹಾ, ತುಂಡು ಮಾಡಿದ್ರೆ ಚಿಗುರು ಬಂದು ಆಗ್ಬೋದೇನೋ ನೋಡಿ.
ಕರಿಬೇವಿನ ಮರ ನೋಡಿ ಆಚೆ ಇತ್ತು, ಅದನ್ನು ಎಂತ ಮಾಡಿದೆ ನಾನು ಇಲ್ಲಿ ಕಟ್ಟಿದ್ದು, ನನಗೆ ಸುಲಭ ಆಗ್ತದೆ ತೆಗಿಲಿಕ್ಕೆ. ಇದರದ್ದು ಇದು ನೋಡಿ ಚಿಕ್ಕ ಚಿಕ್ಕ ಗಿಡ ಆದದ್ದು ಮರಿಗಳು, ಇಲ್ಲಿ ಒಂದು ಅಲ್ಲಿ ಒಂದು ಅದನ್ನು ತೆಗೆದು ನನಗೆ ನೆಡ್ಲಿಕ್ಕೆ ಉಂಟು ಬೇರೆ ಕಡೆ.
ಮರಿಗಳು ಮೂರು ಮೂರು ನೋಡಿ, ಒಂದೆರಡು ಮೂರು ಮರಿಗಳು. ಅದ್ರಲ್ಲಿ ಎಂತ ಕಾಯಿ ಆಗ್ತದಾ?
ಆಗ್ತದೆ ಎಂತದ ಗೊತ್ತಿಲ್ಲ ಅಂತ ಅಲ್ಲಿ ಕಾಯಿ ಆಗ್ತದೆ, ಕಾಯಿ ಆಗ್ತದೆ ಆಗಿದೆ ಅನ್ನೋದು ಅಲ್ಲ, ಬೇರೆ ಅಂತಂದ್ರೆ ಬೇರೆ ಅಲ್ಲಿಂದ ಇಲ್ಲಿಗೆ ಬರ್ಲಿಕ್ಕಿಲ್ವ.
ಅದು ಹೇಗೆ ಮತ್ತೆ ಇಲ್ಲಿ ಆಗೋದು ಎಂತ? ಕಾಯಾಗಿ ಬೀಜ ಬಿದ್ದು ಗಿಡಗಳಾಗುದಾ ಅಂತ. ಬೇರಿರ್ಲಿಕ್ಕಿಲ್ಲ. ಮತ್ತೆ ನೋಡಿ, ಇದು ಉಂಟಲ್ಲ ಕರಿಬೇವಿನ ಸೊಪ್ಪು, ಭಾರಿ ಪರಿಮಳ.
ಹಾ,
ನನ್ನ ಅಕ್ಕನ ಮನೆಯಲ್ಲಿ ಉಂಟು, ಪರಿಮಳ ಇಲ್ಲ. ಆಚೆ ಮನೆಯಲ್ಲಿ ಉಂಟು, ಹಾ, ಅದು ಕೂಡ ಪರಿಮಳ ಇಲ್ಲ.
ಅದು ದೊಡ್ಡ ಇಷ್ಟಿಷ್ಟು ದೊಡ್ಡದು ಅದು. ಇದು ಚಿಕ್ಕ ನೋಡಿ, ಇದು ಎಲೆ ಜಾಸ್ತಿ ದೊಡ್ಡದಾಗುದಿಲ್ಲ, ಚಿಕ್ಕದು ನೋಡಿ ಇಲ್ಲಿ ಕಾಣ್ತದೆ ನಿಮಗೆ.
ಎಷ್ಟು ಚಂದ ಪರಿಮಳ ಗೊತ್ತುಂಟು ಇದು.
ಹಾಂ, ಪರಿಮಳ ಇದು.
ಹೆಚ್ಚಿನವರ ಮನೆಯಲ್ಲಿ ಇದಿಲ್ಲ, ಕೆಲವರ ಮನೆಯಲ್ಲಿ ಮಾತ್ರ.
ಇಲ್ಲ, ಅವರ ಇಷ್ಟಿಷ್ಟು ದೊಡ್ಡದಿರುವುದು ಅದೇ, ಅದು ಪರಿಮಳನೇ ಇಲ್ಲ.
ಇದು ದಾಳಿಂಬೆ ಗಿಡ, ಇದು ನಾವು ತಿಂದು ಬೀಜ ಹಾಕಿದ್ದು ಆಗಿದೆ. ಇದರಲ್ಲಿ ದಾಳಿಂಬೆ ಆಗ್ತದೆ ಇಲ್ವಾ ಗೊತ್ತಿಲ್ಲ. ಯಾರ್ದಾದ್ರು ಮನೆಯಲ್ಲಿ ದಾಳಿಂಬೆ ಆಗ್ತದಾ, ಆಗಿದಾ ನೋಡಿ
ಆಗ್ತದೆ ಅಂತ ಗೊತ್ತಿಲ್ಲ ಅಂತ ನಮ್ಮ ಆಚೆ.
ಇದರಲ್ಲಿ
ಅದನ್ನು ಈಗ ಅದು ಮೊನ್ನೆ ಒಣಗಿತ್ತು, ಆಚೆ ಸೈಡ್ ಇತ್ತದು, ಅದನ್ನು ಇಲ್ಲಿ ತಂದದ್ದು. ಇಲ್ಲಿ ತಂದ ಮೇಲೆ ಅದು ಚಂದ ಇದು ಎಲೆ ಎಲ್ಲ ಚಂದ ಬಂದಿದೆ ಅದರದ್ದು.
ಚಂದ ಬೆಳೆದಿದೆ.
ಈ ಶುಂಠಿಯ ಒಂದು ಚಿಕ್ಕ ಪೀಸನ್ನು ನೆಟ್ಟದ್ದು, ಅಂದರೆ ಅದರ ಚಿಗುರು ಬಂದದ್ದು. ಇಲ್ಲಿ ನೋಡಿ, ಇಲ್ಲಿ ಚಿಕ್ಕ ಶುಂಠಿ ಇದು ಬೇರು ಬಂದ ನೋಡಿ, ಮೆಲ್ಲ ತೆಗೆದು. ನೋಡಿ, ಇಲ್ಲಿ ಇದಕ್ಕೆ ಕೂಡ ಬೇರು ಬಂದು ಬರ್ತದೆ.
ಬಂದಿದೆ.
2 ಪೀಸ್ ನೆಟ್ಟಿದೆ, ಇನ್ನೊಂದು ಎಲ್ಲಿ ಉಂಟು ಅಂತ ಗೊತ್ತಿಲ್ಲ. ಚಿಕ್ಕ ಪೀಸ್ ಬಂದ ನೋಡಿ, ಚಿಕ್ಕ ಒಂದು ಚಿಗುರನ್ನು ನೆಟ್ಟು ಬಿಟ್ಟದ್ದು.
ನಿಮ್ಮ ಮನೆಯಲ್ಲಿ ಶುಂಠಿ ಇದ್ರೆ ಈ ರೀತಿ ಮಣ್ಣಿಗೆ ಹಾಕಿ ಬಿಡಿ, ಚಿಗುರು ಬರ್ತದೆ.
ಹಾಂ, ಚಿಕ್ಕ ಇಷ್ಟು ಪೀಸ್ ಸಾಕಾಗ್ತದೆ. ಅದು ನಾವು ಶುಂಠಿ ಇಡ್ತೇವೆ ನೋಡಿ, ಒಂದು ಕಡೆ ಇಟ್ಟ ಅಲ್ಲಿಗೆ ಒಂದಿಷ್ಟು ದೊಡ್ಡ ಇದು ಬಂದಿರ್ತದೆ, ಅಂದರೆ ಒಂದು ಮುಂಗೆ ರೀತಿಯ ಚಿಗುರು ಬಂದಿರ್ತದೆ.
ಚಿಗುರು
ಅದನ್ನು ತಂದು ನೆಟ್ಟದ್ದು ನೋಡಿ, ಅದು ಸಹ ಆಗ್ತದೆ ಅಲ್ಲ.
ಆಗ್ತದೆ.
ಹ್ಞೂ, ಬೇರು ಬಂದಿದೆ.
ಮೋಡ ನೋಡಿ ಅಂತೆ, ಮೋಡ ಜುಂಬಾಗಿದೆ.
ಹಾಂ ಹಾಂ,
ಸಂಜೆ ಆಗಿದೆ. ಎಷ್ಟು 4:30 ಆಯಿತು. ದೊಡ್ಡ ಮೋಡ ಗುಡುಗು ಬರ್ತಾ ಉಂಟು. ಇಲ್ಲಿ ನೋಡಿ ಅಂತೆ ಸೂರ್ಯ, ಇಷ್ಟು ಇಲ್ಲಿ ಮೋಡ ಉಂಟಲ್ಲ, ಇಲ್ಲಿ ನೋಡಿ ಸೂರ್ಯ, ಇಲ್ಲಿ ಸೂರ್ಯ ಇದ್ದಾನೆ.
ಬಿಸಿಲಿಗೆ ಈ ಗಿಡ ನೋಡಿ ಬಾಡಿ ಹೋಗಿದೆ. ಈಗ ಅದಕ್ಕೆ ನೀರು ಹಾಕಿದ್ದು. ಬೆಳಿಗ್ಗೆ ನೀರು ಹಾಕ್ತೇವೆ, ಸಂಜೆ ನೀರು ಹಾಕ್ತೇವೆ. ಈಗ ಸಂಜೆ ನೀರು ಹಾಕಿದ್ದು. ಮತ್ತೆ ಸ್ವಲ್ಪ ಹೊತ್ತಲ್ಲಿ ಎಷ್ಟು ಚಂದ ಅರಳ್ತದೆ ನೋಡಿ. ಅರಳುದಂದ್ರೆ ಬಾಡಿದ ಎಲೆ ಎಲ್ಲ ಸರಿ ಆಗ್ತದೆ. ಬಿಸಿಲು ಡೈರೆಕ್ಟ್ ಬೀಳ್ತದಲ್ಲ ಹಾಗೆ. ನೋಡಿ, ಅರ್ಧ ಗಂಟೆ ನಂತರ ವಿಡಿಯೋ ಮಾಡ್ತಿದ್ದೇನೆ. ನೋಡಿ, ಈ ಗಿಡ ನೋಡಿ ಈಗ ಹೇಗೆ ಅರಳಿದೆ ಅಂತ. ಫುಲ್ ಬಾಡಿತ್ತು ಆಗ. ಈಗ ಗುಡುಗು ಕೇಳ್ತಾ ಉಂಟು. ಹಾಗೆ ಈಗ ಚಂದ ಅರಳಿ ಎಷ್ಟು ಚಂದ ಆಗಿದೆ ಎಲೆ ಎಲ್ಲ. ಅರ್ಧ ಮೋಡ ಇತ್ತು ಆಗ, ಈಗ ಫುಲ್ ಸ್ಪ್ರೆಡ್ ಆಗಿದೆ ಮೋಡ. ಇವತ್ತು ರಾತ್ರಿ ಭಯಂಕರವಾದ ಗಾಳಿ ಮಳೆ ಬರುವ ಸಾಧ್ಯತೆ ಉಂಟು ಹವಾಮಾನ. ಗುಡುಗು ನೋಡಿ. ಇಲ್ಲಿ ನೋಡಿ.
ಕಾಣ್ತದ? ಹಾ, ಇಲ್ಲಿ ಸಹ ಮೊನ್ನೆ ಚಿಕ್ಕದಿತ್ತು.
ಇದು ಮತ್ತೆ ಇಲ್ಲಿ ಅಪ್ಪ ಮುಳ್ಳು.
ಈಗ ಅದು ಇದು ಎಂತದು ನಿಂಬೆದ್ದು.
ಇದ್ರದ್ದು ಲಿಂಬೆದಪ್ಪ ಚುಚ್ಚಿದ ಇಂಜೆಕ್ಷನ್ಗಿಂತ ಭಯಂಕರ. ನೋಡಿ ಇಲ್ಲಿ ಇದು ಎಷ್ಟು ವರ್ಷ ಆಯ್ತು? ಒಬ್ರು ಕೇಳಿದ್ರು, ನಂಗೆ ಹೇಳಿಕ್ಕೆ ನೆನಪಿಲ್ಲ. ಎಷ್ಟು ವರ್ಷ ಆಯ್ತು ಇದು? 2, 2.5 ವರ್ಷ.
2-3 ವರ್ಷ ಆಯ್ತಾ ಅಂತ.
ಈ ಮರಕ್ಕೆ
ಅದನ್ನು ಬೇರೆ ಕಡೆ ನೆಟ್ಟಿದ್ದೆವು, ಅದನ್ನು ತಂದು ವಾಪಸ್ ಇಲ್ಲಿ ನೆಟ್ಟು ತೆಗೆದು ತೆಗೆದು ನೆಟ್ಟದು ಚಿಕ್ಕದಾದದ್ದು.
ವಾಪಸ್ ಇಲ್ಲಿ ಆದದ್ದು. ಇಲ್ಲಿ ಆಚೆ ಸಹ ಉಂಟು, ಹೂ ಬಿಟ್ಟದ್ದು ನೋಡಿ ಇಲ್ಲಿ. ನೋಡಿ, ಇದು ಇಷ್ಟು ಚಿಕ್ಕದಿರೋದು ಈ ಗಿಡ. ಎಂತ ದೊಡ್ಡ ದೊಡ್ಡ ಗುಡುಗು, ಭಯಂಕರ ಗುಡುಗುಂಟು, ದೊಡ್ಡ ದೊಡ್ಡದು. ಈಗ ಮನೆಗೆ ಹೋಗ್ಬೇಕು, ಬರ್ತೇನೆ.
ದಡಾಲ ಬತ್ತ ಈಗ ಬಾಜಿ.
ಮೀನು ಕೇಳ್ತಾ ಉಂಟ, ಮೀನು ಬಂತು ಸಂಜೆ 5:30 ಆಗ್ತಾ, 5:30, 5 ಗಂಟೆಯ 6 ಗಂಟೆ ಆಯ್ತಾ? ಸಂಜೆ ಇದು ಮೀನು ಬಂತು, ಪ್ಯಾಂಕು ಪ್ಯಾಂಕು ಮಾಡಿಕೊಂಡು ಮೀನು ಬಂತು. ಹಾಗೆ ಈಗ ದೊಡ್ಡ ಮಳೆ ಬರ್ತದೆ. ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.